ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಮದುವೆಯಲ್ಲಿ ಸಪ್ತಪದಿ ತುಳಿದ ನಂತರ ವರನು ವಧುವಿಗೆ ಅರುಂಧತಿ ನಕ್ಷತ್ರ ತೋರಿಸುವ ಪದ್ಧತಿ ಇದೆ. ಆದರೆ ಇದರ ಆಚರಣೆಯ ಹಿಂದಿನ ಉದ್ದೇಶ ಅರಿಯದೆ ಎಷ್ಟೋ ದಂಪತಿಗಳು ಇದ್ದಾರೆ ಮತ್ತು ತಮಾಷೆಯಾಗಿ ಆಕಾಶ ನೋಡಿ ಬರುತ್ತಾರೆ. ಇದರ ಉದ್ದೇಶ ನೂತನ ದಂಪತಿಗಳು ಸದಾಕಾಲ ಅರುಂಧತಿ ವಸಿಷ್ಠ ದಂಪತಿಯಂತೆ ಅನ್ಯೋನ್ಯವಾಗಿರಬೇಕು ಎಂಬುದಾಗಿದೆ. ಇದು ಕೇವಲ ಅರುಂಧತಿ ನಕ್ಷತ್ರವಲ್ಲ, ಬದಲಿಗೆ ನಾವು ಯಾವಾಗಲೂ ಅರುಂಧತಿ ವಸಿಷ್ಠ ಎಂಬ ಹೆಸರನ್ನು ಜೋಡಿಯಾಗಿ ತೆಗೆದುಕೊಳ್ಳಬೇಕು. ವೈದಿಕ ಗ್ರಂಥಗಳಲ್ಲಿ ಋಷಿ ವಸಿಷ್ಠ ಅರುಂಧತಿ ದೇವಿಯನ್ನು ವಿವಾಹವಾದರು. ಅವರಿಬ್ಬರು ಪರಿಪೂರ್ಣ ದಂಪತಿಯಾಗಿದ್ದರು. ಇಬ್ಬರೂ ಬೇರೆ ಬೇರೆ ವರ್ಣವ್ಯವಸ್ಥೆಯಿಂದ ಬಂದರೂ ಸಹ ಅವರು ಒಬ್ಬರನ್ನೊಬ್ಬರು ಗೌರವಿಸುತ್ತಿದ್ದರು ಮತ್ತು ಅವರ ವೈವಾಹಿಕ ಜೀವನ ಎಲ್ಲರಿಗೂ ಮಾದರಿಯಾಗಿತ್ತು. ಮತ್ತು ಒಬ್ಬರಿಗೊಬ್ಬರು ಹೇಗಿದ್ದರು ಎಂಬುದನ್ನು ಸೂಚಿಸಲು ಎರಡು ನಕ್ಷತ್ರ ಪುಂಜಗಳಿಗೆ ಅರುಂಧತಿ ವಸಿಷ್ಠ ಎಂದು ಹೆಸರಿಸಲಾಗಿದೆ. ಹೌದು, ಅರುಂಧತಿ ವಸಿಷ್ಠ ಎಂಬುದು ಎರಡು ನಕ್ಷತ್ರ ಪುಂಜಗಳ ರಾಶಿ. ಎರಡು ನಕ್ಷತ್ರಗಳ ಪುಂಜವು ಜೊತೆಯಲ್ಲಿದ್ದಾಗ ಒಂದು ಮಧ್ಯದಲ್ಲಿರುತ್ತದೆ, ಇನ್ನೊಂದು ಕೇಂದ್ರ ನಕ್ಷತ್ರದ ಸುತ್ತ ತಿರುಗುತ್ತಿರುತ್ತದೆ. ಆದರೆ ವಸಿಷ್ಠ ಅರುಂಧತಿ ನಕ್ಷತ್ರ ಹಾಗಲ್ಲ, ಅವು ಪರಸ್ಪರ ಒಂದನ್ನೊಂದು ಸುತ್ತುತ್ತವೆ. ಎರಡು ನಕ್ಷತ್ರಗಳ ಕೇಂದ್ರದಲ್ಲಿ ಉಳಿಯದೆ ಪರಸ್ಪರ ಸಮನಾಗಿ ಸುತ್ತುತ್ತಿರುತ್ತವೆ. ಅದೇ ರೀತಿ ವಿವಾಹಿತ ದಂಪತಿ ಹೀಗೇ ಇರಬೇಕು ಎಂಬುದನ್ನು ಸೂಚಿಸುತ್ತದೆ. ಹಳೆಯ ದಿನಗಳಲ್ಲಿ ಪುರೋಹಿತರು ವಿವಾಹಿತ ದಂಪತಿಗಳಿಗೆ ಈ ನಕ್ಷತ್ರ ಪುಂಜವನ್ನು ತೋರಿಸಿ ದಾಂಪತ್ಯ ಜೀವನ ಹೀಗೇ ಇರಲಿ ಎಂದು ಹಾರೈಸುತ್ತಿದ್ದರು. ಆದರೆ ಇಂದು ಆಚರಣೆಯ ಮೂಲ ಉದ್ದೇಶ ಅರಿಯದೇ ಇರುವ ಎಷ್ಟೋ ದಂಪತಿಗಳು ಇದ್ದಾರೆ. ನಮ್ಮ ಪೂರ್ವಜರು ಉಪಕರಣಗಳು ಯಾವುದೇ ಇಲ್ಲದಿರುವಂತಹ ಕಾಲದಲ್ಲೇ ಅವುಗಳನ್ನು ಗುರುತಿಸಿದ್ದರು ಎಂಬುದು ನಮ್ಮ ಹೆಮ್ಮೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.